ಯೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ
Kannada Kannada ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ. ಭಾರತವು ಅತಿ ದೊಡ್ಡ ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿದೆ. Kannada ಕಸ್ತೂರಿ Kannada. ಹುಟ್ಟಿದರೆ Kannada ನಾಡಲ್ಲೇ ಹುಟ್ಟಬೇಕು, ಮೆಟ್ಟಿದರೆ Kannada ಮಣ್ಣಲ್ಲೇ ಮೆಟ್ಟಬೇಕು. ಕ- Kannada ಕೇವಲ ವರ್ಣಮಾಲೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಕಲೆ, ಸಂಗೀತ, ಸಾಹಿತ್ಯ ಎಲ್ಲವೂ ಒಳಗೊಂಡಿದೆ.
ಸರ್, ಕೆಲವು ಇಂಗ್ಲೀಷ್ ಶಬ್ದಗಳು ಹಾಯ್, ಬಾಯ್, ಹಲೋ ಅನ್ನೋ ಶಬ್ದಗಳು ತುಂಬ ಈಗ ಎಷ್ಟು ಬಿಡಬೇಕಂದ್ರೂ ಆಗ್ತಾಯಿಲ್ಲ ಸರ್. ಇದು ಸುಲಭವಾಗಿದೆ, ಇವು ತುಂಬ ಕಠಿಣವಾಗಿದೆ.
ಆದ್ರೂ ಬಂದು ನಿಮ್ಮ ಎದುರು ಕೇಳಿದ್ರಪ್ಪ, ಭಯ ಈ ರಾಸ್ತಾ ಕಿದಾರೆ ಅಂತಂದೇಳಿ, ಅವಾಗ ನಾವೇನು ರಿಪ್ಲೈ ಕೊಡ್ತೀವಿ ಗೊತ್ತದ? ಭಯ ಆಸೆ ಸ್ಟ್ರೇಟ್ ಲೇಕೆ ರೈಟ್ ಜಾವ್ ಅಂತೀವಿ. ಹಾಂ, ಅದು ತಪ್ಪು. ನಾವು ಕನ್ನಡದಾಗ ಹೇಳಮ್ಮ, ಅಣ್ಣ ಇಲ್ಲಿಂದ ಮುಂದಕ್ಕೆ ಹೋಗ್ರಿ, ಮುಂದಕ್ಕೆ ಹೋಗಿ ಸ್ವಲ್ಪ ಬಲಕ್ಕೆ ತಗೋರಿ. ಅವಾಗ ಅವ್ರಿಗೆ ಅರ್ಥ ಆಗಲ್ಲ, ಖರೆ ಅಂದ್ರೆ ಅರ್ಥ ಆಗಲ್ಲ. ಅವಾಗ ನಾವೇ ಹೇಳಿದ್ರೆ ನಡೀತದ. ಹಾಂ, ಮುಂದಕ್ಕೆ ಅಂತಂದರೆ ಆಗೆ ಜಾನ, ಬಲಕ್ಕೆ ಅಂತಂದರೆ ರೈಟ್ ಸೈಡ್ ಅಂತಂದೇಳಿ. ಹೀಗೆ ನಾವು ಕಲ್ Kannada ಕಲಿಸ್ತಿರ್ಬೇಕು ಬೇರೆಯವರಿಗೆಲ್ಲ. ನಾವು ಕಲಿಸ್ತಿದ್ರೇ ಬರ್ತದೆ. ನಾವು ಬರೀ ಕಲಿ ಅಂತ ಹೇಳಿದ್ರೆ ಅದು ಯಾವಾಗಲೂ ಕಲೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಕಲಿಸ್ತಿರ್ಬೇಕು ಜನರಿಗೆ.
ಹೆಮ್ಮೆಯಿಂದ ಕನ್ನಡವನ್ನು ಮಾತಾಡಿ. ಬೇರೆಯ Kannada ಅವರ ಜನರಿಗೆ ಎಲ್ಲರ ಜೊತೆ ಕನ್ನಡವನ್ನು ಭಾಷೆಯಲ್ಲೇ ಮಾತಾಡಿ. ಬೇರೆ ಪದ ಪದ ಭಾಷೆ ಬೇರೆ ಭಾಷೆ ಪದಗಳನ್ನು ಉಪಯೋಗಿಸಬಾರದು.
Kannada ಖಾಲಿ ಒಂದು ಭಾಷೆ ಅಲ್ಲ, ಅದೊಂದು ಹೆಮ್ಮೆ, ನಮ್ಮ ಕರ್ನಾಟಕ ರಾಜ್ಯ ಹೆಮ್ಮೆ. ಹಾಗೂ ಅದಕ್ಕೆ ಸುಮಾರು ಹೆಚ್ಚಾಗಿ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ.
ಸರ್, Kannada ಉಳಿವಿಗಾಗಿ ಪ್ರತಿಯೊಬ್ಬ ಕನ್ನಡಿಗನು ಕನ್ನಡದಲ್ಲೇ ಮಾತಾಡಬೇಕು ಮತ್ತು ಬೇರೆ ರಾಜ್ಯದಿಂದ ಬಂದಿರುವ ಕ ಜನರು ಕರ್ನಾಟಕದಲ್ಲಿದ್ದು ಕನಿಷ್ಠ ಮಟ್ಟಕ್ಕೆ ಕ ಕನ್ನಡವನ್ನು ಮಾತಾಡಲಿಕ್ಕೆ ಪ್ರಯತ್ನಿಸಬೇಕು. ಈ ಉದಾಹರಣೆಗೆ ನಾವು ಎಲ್ಲಿಯಾದರೂ ಈಚೆ ಹೋಗಿರ್ತೀವಿ, ಆಟೋ ಬೇಕಾಗುತ್ತೆ. ಆಟೋ ಭಯ್ಯ ಆತೇಕೆ ಅನ್ನೋದ್ರ ಬದಲಾಗಿ ಆಟೋ ಅಣ್ಣ ಬರ್ತೀರಾ ಅನ್ನೋಷ್ಟಾದರೂ ಮಾತಾಡೋಕ್ಕೆ Kannada ಬರಬೇಕು.
Kannada ಮಾತನಾಡುವುದು, ಕಲಿಸುವುದು, ಬೆಳೆಸುವುದು ಹಾಗೂ ನಾವು ಬಳಸುವುದರಿಂದ ನಾವು ಹೆಮ್ಮೆ ಪಡಬೇಕು, ಬೆಂಬಲಿಸಬೇಕು, ಖುಷಿ ಪಡಬೇಕು. ಏಕೆಂದರೆ ನಮ್ಮ Kannada ನಮ್ಮ ಗುರುತು, ನಮ್ಮ ಹೆಮ್ಮೆ. Kannada ನಾಡು. ಹಲವಾರು ದೇಶ ವಿದೇಶಗಳಲ್ಲಿ ನಮ್ಮ ಕನ್ನಡಿಗರು ನೆಲೆಸುತ್ತಿದ್ದಾರೆ. ಅದು ಅಲ್ಲೇ ಕನ್ನಡವನ್ನು ಮಾತನಾಡುತ್ತಿದ್ದಾರೆ, ಇತರರಿಗೆ ಕನ್ನಡದ ಬಗ್ಗೆ ವಿವರಣೆಯನ್ನು ನೀಡುತ್ತಿದ್ದಾರೆ.
ಭಾಷೆ ಭಾಷೆಯನ್ನು ಉಳಿಸಿ ಬೆಳೆಸಲು ಅನೇಕ ಕ್ರಮಗಳನ್ನು ಕೈಗೊಳ್ಳಬಹುದು. ಅವುಗಳಲ್ಲಿ ಪ್ರಮುಖವಾಗಿ ಬರುವುದು ನಮ್ಮ ಮುಂದಿನ ಪೀಳಿಗೆಯಲ್ಲಿ ಅದರ ಬಗ್ಗೆ ಅರಿವನ್ನು ಮೂಡಿಸುವ ಹಾಗೂ ಜಾಗೃತಿಯನ್ನು ಮೂಡಿಸುವ ಮೂಡಿಸುವಂತಹ ಕೆಲಸವನ್ನು ನಾವು ಕೈಗೊಳ್ಳಬೇಕು.
ಶಾಲಾ ಮತ್ತು ಮನೆಗಳಲ್ಲಿ ಕನ್ನಡದಲ್ಲೇ ಮಾತಾಡಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡದಲ್ಲೇ ಬರೆಯಬೇಕು ಹಾಗೂ ಮಕ್ಕಳಿಗೆ ಕನ್ನಡದ ಬಗ್ಗೆ ಅರಿವು ಮೂಡಿಸ್ಬೇಕು. ಹಾಗೂ ಕನ್ನಡದ ಪುಸ್ತಕ ಹಾಗೂ ಪತ್ರಿಕೆಗಳನ್ನು ಓದಲು ಅಭ್ಯಾಸ ಮಾಡಿಕೊಳ್ಳಬೇಕು. ಕನ್ನಡದ ಸಾಹಿತ್ಯ, ಹಾಡು ಮತ್ತು ಚಿತ್ರಗಳನ್ನು ಪ್ರೋತ್ಸಾಹಿಸಬೇಕು.
ಸರ್, Kannada ಭಾಷೆ ಎಂಬುದು ಕೇವಲ ಒಂದು ಭಾಷೆ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗನ ಒಂದು ಆತ್ಮದ ಸ್ವರ ಆಗಿದೆ ಸರ್. ಮತ್ತು ಈ Kannada ಭಾಷೆಯು ನಿನ್ನೆ ಮೊನ್ನೆ ಬಂದಿರೋದಲ್ಲ. ಈ ನಮ್ಮ Kannada ಭಾಷೆಗೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ.
ಭಾರತದ ಸಂವಿಧಾನದ ಸಂವಿಧಾನದ ಇಪ್ಪತ್ತೆರಡನೇ ಅವ ಇಪ್ಪತ್ತೆರಡನೇ ವಿಧಿಯ ಹನ್ನೆರಡನೇ ಅನುಸೂಚಿಯ ಹನ್ನೆರಡನೇ ಅನುಸೂಚಿಯಲ್ಲಿ ನೂರ ಅರವತ್ತೆರಡು ಭಾಷೆಗಳಾಗಿ ಗುರುತಿಸಲಾಗಿದೆ. ಅದರಲ್ಲಿ ಇಪ್ಪತ್ತೆರಡು ಭಾಷೆಗಳು ಅಧಿಕೃತವಾಗಿ ಗುರುತಿಸಲಾಗಿದೆ. ಈ ಇಪ್ಪತ್ತೆರಡು ಅಧಿಕೃತ ಭಾಷೆಗಳಲ್ಲಿ ನಮ್ಮ Kannada ಭಾಷೆಯು ಒಂದು ಎಂದು ಹೆಮ್ಮೆ ಪಡುವ ವಿಷಯವಾಗಿದೆ.
ಏ ನಾಳೆ ಹಂಪಿಗೆ ಹೋಗಮ್ಮ ಏನಂತ, ಏ ಮಾ ಇರ್ಲಿ ಬಿಡಪ್ಪ, ಒಂದು ಮೂರು ತಾಸಿಂದ ಹಾದಿ ಅದೇನು ನಡೀತದ ಅಂತಂದು ಹೇಳ್ತಾರೆ. ಬಟ್ ಅದೇ ನೀವು ಫೋನ್ ಮಾಡಿ ಏ ಗೋವಾಕ್ಕೆ ಹೋಗಮ್ಮ ಅಂತ, ಇವಾಗ ಫ್ಲೈಟ್ ಟಿಕೆಟ್ ಬುಕ್ ಮಾಡಂತಾರೆ. ಹಂಗೆ ಹಂಗೆ ಆಗಬಾರ್ದು. ನಮ್ಮ ಹಂಪಿ ಆಗಿರಲಿ, ಎಂತೆಂಥ ಜಾಗಗಳವ ಇಲ್ಲೇ ಅವ, ಎಂತೆಂಥ ನದಿಗಳವ, ಎಂತೆಂಥ ರಿವರ್ಗಳು, ಕಾವೇರಿ, ಕೃಷ್ಣ, ಗೋದಾವರಿ, ಘಟಪ್ರಭಾ, ಮಲಪ್ರಭಾ, ಎಂತೆಂಥ ನದಿಗಳವ, ಎಂತೆಂಥವೆಲ್ಲ ಡ್ಯಾಮ್ಗಳವ. ಇನ್ನು ನೋಡೋದು ಬಿಟ್ಟು ಹೋಗಿ ಆ ಬೀಚ್ ಹೋಗ್ತೀನಿ, ಈ ಬೀಚ್ ಹೋಗ್ತೀನಿ ಅಲ್ಲ. ನಮ್ಮ ಕರ್ನಾಟಕದೇ ಭಾಳ ಅದ ಜ್ಞಾನ ಭಂಡಾರ ನಮ್ಮ ಕರ್ನಾಟಕ. ಹೇಳ್ಬೇಕಂದ್ರೆ ಎಂತೆಂಥ ದಾಸರು, ಕನಕದಾಸರು, ಪುರಂದರದಾಸರು, ಆಮೇಲೆ ವಿಜಯದಾಸರು, ಎಲ್ಲ ದಾಸ ಸಾಹಿತ್ಯಗಳಿದ್ದಾರೆ, ಎಲ್ಲ ಹಾಡೋರು ಎಲ್ಲರೂ ಇದ್ದಾರೆ. ಬಟ್ ಅದನ್ನ ಬಿಟ್ಟು ಯಾವ್ದಾವ್ದೋ ಹೇಳಿ ಕೇಳಲಿಕ್ಕೆ ಹೋಗೋದು, ಯಾವ್ದಾವ್ದೋ ಇದು ಮಾಡ್ಲಿಕ್ಕೆ ಹೋಗೋದು, ಯಾರ್ಯಾರು ಯಾರ್ಯಾರ್ದೋ ಕೇಳಲಿಕ್ಕೆ ಹೋಗೋದು, ಹಂಗೆ ಮಾಡಬಾರ್ದು. ಫಸ್ಟ್ ನಮ್ಮ ಕನ್ನಡದೆಲ್ಲ ಕಲೀರಿ. ಆಮೇಲೆ ನಮ್ದು ಯಾವಾಗ ನಾವು ಪರ್ಫೆಕ್ಟ್ ಆಗಿರ್ತೀವಿ, ಯಾವಾಗ ನಾವು ನಮ್ಮ ಕರ್ನಾಟಕದ ಬಗ್ಗೆ ತಿಳ್ಕೊಂಡು ನಮ್ಮ ಕನ್ನಡದ ಬಗ್ಗೆ ನಾವು ಯಾವಾಗ ಚಲೋತ್ತಾಗಿರ್ತೀವಿ, ಅವಾಗೇ ನಾವು ಬೇರೆಯವ್ರಿಗೆ ಕಲಿ ಅಂತ ಹೇಳ್ಬೋದು, ಕಲಿಸ್ಬೋದು.
Kannada ಉಳಿವಿಗಾಗಿ ನಾವು ಏನು ಮಾಡಬೇಕೆಂದರೆ ಕನ್ನಡದ ಕನ್ನಡದ ಬಗ್ಗೆ ಇರುವ ಸ್ಪರ್ಧೆಗಳನ್ನು ಏರ್ಪಡಿಸುವುದು, ಕರ್ನಾಟಕದ ಬಗ್ಗೆ ಉಳ್ಳ ಸ್ಪರ್ಧೆಗಳನ್ನು ಏರ್ಪಡಿಸುವುದು. ಹೀಗೆ ಮಾಡುವುದರಿಂದ ಕನ್ನಡದ ಬಗ್ಗೆ ಅಭಿರುಚಿ ಉಂಟಾಗುತ್ತದೆ.
ಕನ್ನಡವನ್ನು ನಾವು ಪ್ರೀತಿಸಬೇಕೆಂದು ನಾನು ಹೇಳೋದು ಇಚ್ಛೆ ಪಡುತ್ತೇನೆ. ಮತ್ತು Kannada ಉಳಿಸೋಕ್ಕಾಗಿ ನಾವೆಲ್ಲ ಮೊದಲು Kannada ಕನ್ನಡವನ್ನು ಬಳಸಲು ಹೆಚ್ಚಿಸಬೇಕು. ಮತ್ತು ಕಾಲೆ college ಮತ್ತು ಇತರ ಕಚೇರಿಗಳಲ್ಲಿ ಕನ್ನಡವನ್ನು ಹೆಚ್ಚಿ ಬಳಸಬೇಕು.
Kannada ನಮ್ಮ ತಾಯಿ ನುಡಿ, ನಮ್ಮ ಹೆಮ್ಮೆಯ ಗುರುತು ಗುರುತಾಗಿದೆ. ನಮ್ಮ ನಾಡಿನಲ್ಲಿ ಅನೇಕ ಮಹನೀಯರಾದಂಥ ಕವಿಗಳು Kuvempu, you are Ananthamurthy, A R Krishnashastri ಅಂತವರು ಜನಿಸಿದರು.
ಹಲೋ, ಗುಡ್ ಮಾರ್ನಿಂಗ್, thanks ಮತ್ತು ಲಂಚ್ ಈ ಥರ ಪದಗಳನ್ನು ನಾವು ಉಪಯೋಗಿಸ್ತೀವಿ ದಿನನಿತ್ಯ. ದಿನನಿತ್ಯ ಪದಗಳನ್ನು ಕನ್ನಡದಲ್ಲೇ ಮಾತಾಡಬೇಕು. ಅವು ಗುಡ್ ಮಾರ್ನಿಂಗ್ನ ನಮಸ್ಕಾರ, ಥ್ಯಾಂಕ್ಸ್ನ ಧನ್ಯವಾದ ಅನ್ನುತ್ತಾ, ಮೇಜು ಮತ್ತು ಪೆನ್, ಫಲಕ ಎಲ್ಲವನ್ನು ನಾವು ಮಾತಾಡ್ಬೇಕು ಕನ್ನಡದಲ್ಲಿ.
ಪ್ರಾಬ್ಲಮ್ ತೊಂದರೆ, ಅವಕಾಶ ಚಾನ್ಸ್ ಅವಕಾಶ, ಗ್ಲಾಸ್ ಕ್ಲಾಸ್ ಕ ತರಗತಿ, ಕುರ್ಚಿ ಚೇರ್, ಲೈಟ್ ಬೆಳಕು, ವಾಟರ್ ನೀರು. ಈ ಪದಗಳನ್ನೆಲ್ಲ ನಾವು ಕನ್ನಡದಲ್ಲೇ ಉಪಯೋಗಿಸೋಣ ಇಂದಿನಿಂದ. ಧನ್ಯವಾದಗಳು.